ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂತಾಮಣಿ ಬೀಡಾ ಶ್ರೀನಿವಾಸ್ರವರ ಅಧ್ಯಕ್ಷತೆಯಲ್ಲಿ ಹೊಸಕೋಟೆಯಲ್ಲಿ ದಲಿತ ಸೇನೆ ಪೂರ್ವಭಾವಿ ಸಭೆ. ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹನುಮಂತ ಜಿ ಯಳಸಂಗಿರವರ ಆದೇಶದ ಮೇರೆಗೆ ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡಾ ಶ್ರೀನಿವಾಸರವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತು ಹೊಸಕೋಟೆಯಲ್ಲಿ ದಲಿತ ಸೇನೆ ಸಂಘಟನೆಯನ್ನು ಪ್ರಾರಂಭಿಸುವ ಸಲುವಾಗಿ ಭಾನುವಾರ ರಾತ್ರಿ ಹೊಸಕೋಟೆಯ ಟೋಲ್ ಬಳಿ ಇರುವ ಎ ವಿ ಹೋಟೆಲ್ನಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತು ಹೊಸಕೋಟೆಯಲ್ಲಿ ದಲಿತ ಸೇನೆ ಸಂಘಟನೆಯನ್ನು ಪ್ರಾರಂಭಿಸುವ ಬಗ್ಗೆ ಸಭೆಯಲ್ಲಿ ಭಾಗವಹಿಸಿದ್ದ ಹಲವಾರು ಮುಖಂಡರೊಂದಿಗೆ ಚರ್ಚೆ ನಡೆಸಿದ್ದಲ್ಲದೆ, ಸಭೆಯಲ್ಲಿ ಭಾಗವಹಿಸಿದ್ದ ಎಲ್ಲರ ಅನಿಸಿಕೆಗಳನ್ನು ಪಡೆದುಕೊಂಡು ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡಾ ಶ್ರೀನಿವಾಸರವರ ಶೀಘ್ರದಲ್ಲಿಯೇ ದಿನಾಂಕವನ್ನು ನಿಗದಿಪಡಿಸಲು ಸಹ ತೀರ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಖಾಲಿದ್ ಖಾನ್, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಲೋಕೇಶ್, ಚಿಂತಾಮಣಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆ ವಿ ಎಸ್ ವೆಂಕಟೇಶ್, ಚಿಂತಾಮಣಿ ತಾಲೂಕು ಉಪಾಧ್ಯಕ್ಷ ಜಿ ಕೆ ಗಿರೀಶ್, ಚಿಂತಾಮಣಿ ನಗರ ಘಟಕದ ಅಧ್ಯಕ್ಷ ಎಂ ನರಸಿಂಹ, ಚಿಂತಾಮಣಿ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಎಚ್ ಎನ್ ನಾಗರಾಜ್, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ಇಂತಿಯಾಜ್ ಪಾಷಾ, ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದ ಡಿ ಟಿ ನವೀನ್ ಕುಮಾರ್, ಕೋಲಾರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದ ಅಕ್ಬರ್ ಪಾಷಾ ಮತ್ತು ಹೊಸಕೋಟೆ ತಾಲೂಕಿನ ನಾಗರಾಜ್, ಎಂ ಚಂದ್ರಶೇಖರ್, ಜಿ ಎ ಜಗನ್, ಕೋಟೆ ಮುನಿಯಪ್ಪ, ಮುನಿನರಸಿಂಹ, ಅಮ್ಜದ್, ದೇವರಾಜ್, ಶ್ರೀನಿವಾಸ್, ದಯಾನಂದ, ಮುನೀಂದ್ರ, ಇಲಿಯಾಸ್ ಪಾಷಾ, ಕೆಂಚಪ್ಪ, ರಾಜೇಂದ್ರ, ಗುಟ್ಟಳ್ಳಿ ದೇವರಾಜ್, ವಿಲಾಸ್, ಸಿಕಂದರ್, ಮುನಿರಾಜು, ಹರೀಶ್, ರಾಜೇಶ್ ಹಾಗೂ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಉತ್ತಮವಾದ ಸಂದೇಶವನ್ನು ಕೊಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜೀವನವೆಲ್ಲ ಕತ್ತಲೆಯ ಕೋಣೆಯಲ್ಲಿದ್ದು ಇಡೀ ವಿಶ್ವ ವಿಶ್ವದ ಸುತ್ತಿ ಕೋಶವನ್ನೋದಿ ಬರೆದನೋ ಭೀಮ, ನಮ್ಮ ಜೈ ಭೀಮ ಸಂವಿಧಾನವನ್ನು ಬರೆದು ನಮ್ಮ ನಿಮ್ಮೆಲ್ಲರ ಬಾಳಿಗೆ ಬೆಳಕನ್ನು ಚೆಲ್ಲಿದಂಥ ಆ ಮಹಾನ್ ನಾಯಕರ ಬಗ್ಗೆ ಒಂದು ದಿನ ಅಲ್ಲ, ಪ್ರತಿ ವರ್ಷ ಎಷ್ಟು ಸಮಯ ಮಾತನಾಡಿದ್ರು ಅದು ನಾವು ಇವತ್ತು ಕಮ್ಮಿ ಅಲ್ಲ. ಅಂತ ನಾಯಕರ ಬಗ್ಗೆ, ಅಂತ ನಾಯಕರ ಹುಟ್ಟು ದಿನವನ್ನು ನಾವು ಆಚರಣೆ ಮಾಡಬೇಕಂತಂದ್ರೆ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕು. ಅವರ ಅರವತ್ತೈದು ವರ್ಷ.
ಈಗ ಈಗ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀನಿವಾಸ್ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಬೀಡಾ ಶ್ರೀನಿವಾಸ್ ಅಂತ, ಚಿಂತಾಮಣಿ ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಹೆಚ್ಚಿಗೆ ಮಾತಾಡೋದಿಲ್ಲ, ಬಟ್ ಆದರೆ ಈ ಒಂದು ಹೊಸಕೋಟೆ ತಾಲೂಕಲ್ಲಿ ದಲಿತ ಸೇನೆ ಕಟ್ಟಬೇಕಂತ ಹೇಳ್ಬಿಟ್ಟು ಸುಮಾರು ಒಂದು ಆರು ತಿಂಗಳು ಏಳು ತಿಂಗಳಿಂದ ನಮ್ಮ ನಾಗರಾಜಣ್ಣ ಹೇಳ್ತಾ ಇದ್ದೆ. ನಾಗರಾಜಣ್ಣ ಅವರು ನನಗೆ ಜಗ ಜಗ್ಗು ಜಗದೀಶ್ ಅವರಿಗೆ ಪರಿಚಯ ಮಾಡಿಕೊಟ್ರು, ಮತ್ತು ಚಂದ್ರಣ್ಣ ಅಂತ ಹೇಳ್ಬಿಟ್ಟು ಅವರು ತುಂಬ ಆಕ್ಟಿವ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು. ಬಟ್ ನಾನು ಹೇಳೋದು ಇಷ್ಟೇ, ದಲಿತ ಸೇನೆ ರಾಷ್ಟ್ರೀಯ ಸಂಘಟನೆ ಇದು. ಅಂದರೆ ನಮ್ಮ ರಾಜ್ಯ ಅಧ್ಯಕ್ಷರು ಹನುಮಂತ ಯಲಸಂಗಿ ಅವರು ಗುಲ್ಬರ್ಗದಲ್ಲಿ ನಮ್ಮ ಇಡೀ ಕರ್ನಾಟಕಕ್ಕೆಲ್ಲ ಅವರು ಏನೇ ನಮ್ಮ ಕಷ್ಟ ಬಂದಾಗ ಅವರೆಲ್ಲ ಬಂದು ಮುಂದೆ ನಿಂತು ನಮಗೆಲ್ಲ ಅವರು ಸಪೋರ್ಟ್ ನಿಂತು ಮಾಡ್ತಾ ಇದ್ದಾರೆ. ಅಂಥ ಸಂಘಟನೆಯಲ್ಲಿ ನಾವೆಲ್ಲ ಇದ್ದೀವಿ ಆ ಒಂದು ಇದರಿಂದ. ಬಟ್ ಇಲ್ಲಿ ಸಂಘಟನೆ ಕಟ್ಟಿದ ಮೇಲೆ ನಾವು ಈಗ ಪ್ರಾಮಿಸ್ ಮಾಡ್ತೀವಿ. ಈಗ ಈಗ ಅಣ್ಣವ್ರು ಹೇಳ್ದಂಗೆ ಯಾರ್ಯಾರು ಸಂಘಟನೆ ಹೇಳ್ತಾ ಇದ್ರಲ್ಲ, ಎಲ್ಲರೂ ಬಂದರು ಹೋದ್ರು ಎಲ್ಲ ಇದಾಯ್ತಲ್ಲ. ಬಟ್ ಆದರೆ ನಮ್ಮ ದಲಿತ ಸೇನೆ ಯಾವತ್ತು ನಾವು ಮಾತು ಕೊಟ್ಟು ನಿಮ್ಮ ಮುಂದೆ ನಿಂತ್ಕೊಂಡ್ರೆ ಅದೇ ಮಾತು ಪ್ರಕಾರ ನಿಮ್ಮ ಹಿಂದೆ ಯಾವತ್ತೂ ನಾವು ಇರ್ತೀವಿ. ಆ ಒಂದು ಸಂಘಟನೆನೂ ಅದೇ ರೀತಿಯಲ್ಲಿ ಬೆಳೆಸ್ಕೊಂಡು ಬರೋದಕ್ಕೆ ನಾನು ಮುಂದೆ ಇರ್ತೀನಿ. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ, ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಾರಲ್ಲ, ಆ ರೀತಿ ನಾನು ಕಾಲ್ ಮಾಡಿ ನಮ್ಮ ಏನು ನಮ್ಮ ಸಂಘಟನೆಯಲ್ಲಿ ಯಾರು ನಮ್ಮ ಪದಾಧಿಕಾರಿಗಳು ಇದ್ದೀರೋ, ಯಾವಾಗ ಇದು ನಾವು ಇನಾಗ್ರೇಷನ್ ಮಾಡ್ತೀವಿ ಅಂದ್ರೆ ನಾವು ನಾಗರಾಜನ ಡೇಟ್ ಕೊಟ್ಟರೆ ಆವತ್ತು ಒಂದು ಇನಾಗ್ರೇಷನ್ ದೊಡ್ಡ ಗ್ರ್ಯಾಂಡಾಗಿ ಅದನ್ನು ಇನಾಗ್ರೇಷನ್ ಡೇಟ್ ಫಿಕ್ಸ್ ಮಾಡಿ ನಮ್ಮ ರಾಜ್ಯ ಸಮಿತಿಯಿಂದ ರಾಜ್ಯ ಕಮಿಟಿಯವ್ರನ್ನ ಕರೆಸ್ತೀವಿ, ಎಲ್ಲ ನಮ್ಮ ದಲಿತ ಸಂಘಟನೆಗಳನ್ನೆಲ್ಲ ಕರೆಸ್ತೀವಿ. ಆದರೆ ನಮ್ಮ ಎಲ್ಲ ಲೀಡರ್ಸು ಕರೆಸು ಇಲ್ಲಿ ಒಂದು ದಲಿತ ಸೇನೆನ ಅವತ್ತು ಉದ್ಘಾಟನೆ ಮಾಡ್ತೀವಿ. ಉದ್ಘಾಟನೆ ಮಾಡಿದ ನಂತರ ಏನು ಇವತ್ತು ನಾವು ಈಗ ಮಾತು ಕೊಡ್ತಾ ಇದೀವೋ ನಮ್ಮ ಜೊತೆಲಿ ಇರೋವರೆಗೂ ಕೊನೆ ತನಕ ನಾನು ಆ ಮಾತು ನಡ್ಸ್ಕೊಂಡು ಹೋಗ್ತೀನಿ. ಎಲ್ಲರೂ ಒಂದು ಸಂಘಟನೆ, ಒಂದು ಬ್ಯಾನರು, ಇದೇನೊಂದು I D card, ಒಂದು ಲೆಟರ್ ಮಾಡ್ಕೊಂಡ್ಬಿಟ್ರೆ ರಾಜ್ಯ ಮಟ್ಟದಲ್ಲಿ ಅವರು ಇದು ಮಾಡ್ತಾರೆ. ಬಟ್ ಆದರೂ ನಾನು ಯಾವತ್ತೂ ಆ ರೀತಿ ಅಂಥವ್ರ ಜೊತೆಲೂ ನಾವಿಲ್ಲ. ಬಟ್ ಅಂಥವ್ರಿದ್ರು ನಾವು ಇಟ್ಸ್ಕೊಳ್ಳೋದು ಇಲ್ಲ. ಏನಿದ್ರು ಡೈರೆಕ್ಟಾಗಿ ಮಾತಾಡ್ತೀವಿ, ಡೈರೆಕ್ಟಾಗಿ ಅದನ್ನ ಇದು ಮಾಡ್ತೀವಿ. ಬಡವ್ರ ಬ ಬಡವ್ರ ಬಗ್ಗೆ ಏನು ಹೆಚ್ಚು ಕಡಿಮೆ ಆದಾಗ, ಈಗ ಕಾರ್ಮಿಕರ ಬಗ್ಗೆ ಹೇಳಿದ್ರು, ಕಾರ್ಮಿಕರ ಬಗ್ಗೆ ಏನು ಹೆಚ್ಚು ಕಡಿಮೆ ಆದಾಗ ನಮಗೊಂದು ಇನ್ಫಾರ್ಮ್ ಮಾಡಿದ್ರೆ ಇಡೀ ನಮ್ಮ ಹೊಸಕೋಟೆ ಒಂದು ಮಾತ್ರ ಹೊಸಕೋಟೆಯಲ್ಲಿ ಪ್ರತಿಭಟನೆ ಮಾಡೋದಿಲ್ಲ. ಹೊಸಕೋಟೆ ಇನ್ಸಿಡೆಂಟ್ ಆದರೆ ಮೂವತ್ತು ಜಿಲ್ಲೆದಲ್ಲೂ ನಮ್ಮ ಒಂದೇ ಟೈಮ್ಗೆ ಪ್ರತಿಭಟನೆ ಮಾಡ್ತಾರೆ. ಅಷ್ಟು ನಮ್ಮ ಸಂಘಟನೆ ಎಲ್ಲ ಕಡೆನೂ ಇದೆ. ಅದರಿಂದನೂ ನಾವೆಲ್ಲರೂ ಒಗ್ಗಟ್ಟು.
ಅಲ್ಪಸಂಖ್ಯಾತರಿಗೆ ಹಿಂದೂ ಆಗಿ ಸಾಯಲಾರೆ ಎಂದು ಹೇಳಿದ ಬಾಬಾ ಸಾಹೇಬ್ ಅಂಬೇಡ್ಕರ್, ಹುಲಿಯಾಗಿ ಒಂದೇ ದಿನ ರಾಜನಂಗೆ ಬಾಳು ಅಂತ ಹೇಳಿದಂತಹ ಸ್ವಾಭಿಮಾನಿ ಟಿಪ್ಪು ಸುಲ್ತಾನ್, ಈ ಮಹಾನ್ ಈ ವೇದಿಕೆ ಮೇಲೆ ಆಸೀನರಾದಂತಹ ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ನನ್ನ ಗುರುಗಳಾದ ನನ್ನ ಅಣ್ಣನಾದ ಬೀಡಾ ಶ್ರೀನಿವಾಸರವರೇ, ಹಾಗೂ ಅದೇ ರೀತಿ ಇಮ್ತಿಯಾಜ್ ಖಾನ್ ರವರೇ, ಹಾಗೂ ಅದೇ ರೀತಿ ನಾಗರಾಜಣ್ಣರವರೇ, ಲೋಕೇಶ್ ಅಣ್ಣರವರೇ, ಇಲಿಯಾಸ್ ಖಾನ್ ರವರೇ, ಚಂದ್ರಣ್ಣರವರೇ, ಜಗದೀಶ್ ರವರೇ, ನಮ್ಮೆಲ್ಲರಿಗೂ ಜೈ ಭೀಮ್ ವಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ಬಂಧುಗಳೇ, ರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಪ್ರಮಾಣದಲ್ಲಿ ಇಡೀ ಭಾರತ ದೇಶದಲ್ಲಿ ಬಿಹಾರಿಂದ ಹಿಡಿದು ದಿಲ್ಲಿ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ್, ಕೇರಳ, ಕರ್ನಾಟಕ, ಹರಿಯಾಣ, ಯು ಪಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮ ದಲಿತ ಸೇನೆ ಯಶಸ್ವಿಯಾಗಿ ಸಂಘಟನೆ ಕಟ್ಟುವ ಮುಖಾಂತರ ಈ ಜಾತಿವಾದಿಗಳ ವಿರುದ್ಧ, ಈ ಕೋಮುವಾದಿಗಳ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿಸಿರ್ತಕ್ಕಂತಹ ಸಂವಿಧಾನದ ದಾರಿ ಮುಖಾಂತರ, ಕಾನೂನಿನ ಚೌಕಟ್ಟಿನ ಮುಖಾಂತರ ನ್ಯಾಯವನ್ನು ಕೇಳ್ತಾ ಇದ್ದೀವಿ. ನಿನ್ನೆ ನಮ್ಮ ಸನ್ಮಾನ್ಯ ರಾಮ್ ವಿಲಾಸ್ ಪಾಸ್ವಾನ್ಜಿರವರ ಇರೋ ಸಂದರ್ಭದಲ್ಲಿನೂ ಕೂಡ ನಮ್ಮ ಸಂಘಟನೆ ನ್ಯಾಯ ಕೇಳುವಂತ ಕೆಲಸ ಮಾಡಿದೆ. ಇವತ್ತು ಅವರ ಅವರು ಇಲ್ಲದೆ ಇರೋ ಸಂದರ್ಭದಲ್ಲಿನೂ ಕೂಡ ನಮ್ಮ ರಾಜ್ಯ ಅಧ್ಯಕ್ಷರಾದ ಸನ್ಮಾನ್ಯ ಹನುಮಂತಜಿ ಯಳಸಂಗಿರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಇಪ್ಪತ್ತು ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ನಾವು ಸಂಘಟನೆ ಮಾಡ್ತಾ ಬಂದಿದ್ದೀವಿ. ಬಂಧುಗಳೇ, ನ್ಯಾಯ ಕೇಳುವಂತ ಅಧಿಕಾರ ನಮ್ಮದು. ಯಾಕಂದ್ರೆ ನಾವು ಈ ದೇಶದ ಜಾತಿವಾದಿಗಳ ಸೇವಕರಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಾನು ಹೇಳ್ತಾ ಇರೋದನ್ನ. ನಾವು ಈ ದೇಶದ ಜಾತಿವಾದಿಗಳ ಸೇವಕರಲ್ಲ. ದಲಿತರು ಇವತ್ತು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಮುಸಲ್ಮಾನರು ದಾಡಿ ಬಿಡಂಗಿಲ್ಲ, ಹೆಣ್ಮಕ್ಳು ಬುರ್ಕ ಹಾಕಂಗಿಲ್ಲ. ದಲಿತ ಹೆಣ್ಮಕ್ಳನ್ನ ನೋಡಿದ್ರೆ ಎಜುಕೇಶನ್ ಇಂದ ಹಿಂದೆ ಇಡ್ತಿದ್ದೀರಿ. ನಾವು ಈ ದೇಶದ ಜಾತಿವಾದಿಗಳ ಸೇವಕರಲ್ಲ, ನಾವು ಈ ದೇಶವನ್ನು ಕಟ್ಟಿ ಬೆಳೆಸಿದಂತಹ ಮೂಲ ನಿವಾಸಿಗಳು ಬಂಧುಗಳೇ.
ಅದು ಇಲ್ಲ ಇಲ್ಲ ಇಲ್ಲೇ ಮಾತಾಡೋಣ, ಏನು ತೊಂದರೆ ಇಲ್ಲ, ಎಲ್ಲ ಇದಿದೆ. ದಲಿತ ಸೇನೆ ಅಂದರೆ ಏನು, ಅದ್ರ ಮ್ಯಾನಿಫೆಸ್ಟೋ ಏನಿದೆ, ನಾವು ಯಾಕೆ ದಲಿತ ಸೇನೆಗೆ ಸೇರಬೇಕು?
ಹೇಳ್ತೀನಿ. ನ್ಯಾಯಕ್ಕಾಗಿ, ಅಧಿಕಾರಕ್ಕಾಗಿ ಸಾಮಾಜಿಕ ಹೋರಾಟ, ದಲಿತ ಸೇನೆ ಸಿದ್ಧಾಂತ. ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಹುಟ್ಟಾಕಿರುವಂಥ ಸಂಘಟನೆ, ಸನ್ಮಾನ್ಯ ರಾಮ್ವಿಲಾಸ್ ಪಾಸ್ವಾನ್ಜಿರವರು ಹುಟ್ಟಾಕಿರುವಂಥ ಸಂಘಟನೆ.
ರಾಮವಿಲಾಸ್ ರಾಮವಿಲಾಸ್ ಪಾಸ್ವಾನ್ಜಿ
ಇದರಲ್ಲಿ ಬರೀ ದಲಿತರೇ ಇರಬೇಕಂಥದ್ದು ಏನಿಲ್ಲ, ಎಲ್ಲ ಸಮುದಾಯದ ಜನ ಇದರಲ್ಲಿರ್ಬೋದು.
ಏನಿಲ್ಲ,
ಬರೀ ಹೆಸರು ದಲಿತ ಸೇನೆ ಅಂತ.
ದಲಿತ ಸೇನೆ ಹೆಸರು ಇರುತ್ತೆ. ಬಟ್ ಎಲ್ಲ ಸಂಘಟನೆ ಎಲ್ಲ ಜಾತಿ ಜನಾಂಗದವ್ರು ಇರ್ಬೋದು. ಈಗ ಇದಾರೆ ಆಲ್ರೆಡಿ ನಮ್ದ್ರಲ್ಲಿ ಇದ್ದಾರೆ, ಎಲ್ಲ ಜಾತಿ ಜನಾಂಗದವ್ರು ನಮ್ದ್ರಲ್ಲಿ ಇದ್ದಾರೆ.
ಓಕೆ ಓಕೆ
ಅವ್ರಿಗೂ ಅದೇ ರೀತಿಯಲ್ಲಿ ನಾವು ರಕ್ಷಣೆ ನಿಂತಿದ್ದೀವಿ. ಅದೇ ಪರವಾಗಿ ನಾವೆಲ್ಲ ಏನದು ಹಿಡಿದ್ರು ಕರೆಕ್ಟಾಗಿ ದಲಿತ ಸೇನೆ ಅಂತ ಹೇಳಿ, ದಲಿತ ಸೇನೆ ಆ ಒಂದು ಸೇನೆ ತರ ನಾವು ಹೋರಾಟ ಮಾಡಬೇಕು.
ದಲಿತರಂದ್ರೆ
ಎಲ್ಲಿ ನಮ್ಮ ಇದಾದ್ರೆ ನಮ್ಮ ದಲಿತರಿಗೆ ಅನ್ಯಾಯ ಆದಾಗ, ದಲಿತರಿಗೆ ಅನ್ಯಾಯ ಆಗಿದಾಗ ಈ ರೀತಿ ಇತ್ತಲ್ಲ, ಆವಾಗ ಮಾಡಿರೋಂಥ ರಿಜಿಸ್ಟ್ರೇಷನ್ ಇದು. ಬಟ್ ಇದಕ್ಕೆ ಬೇಳೆ ಇದಿಲ್ಲ. ಬಟ್ ಆದ್ರೆ ದಲಿತ ಸೇನೆ ಯಾರಿಗೂ ಸ್ವಂತ ಅಲ್ಲ, ಯಾರು ನಡ್ಸ್ಕೊಳಕ್ಕೆ ನಿಮ್ಗೆ ರೈಟ್ಸ್, ನಿಮ್ಗೆ ನಡ್ಸ್ಕೊಂಡು ಹೋಗ್ತೀರ ಅಂದ್ರೆ ತಗೊಂಡು ಹೋಗ್ಬೋದು. ಇವರೇ ತಗೋಬೇಕು, ಇವರೇ ಇರಬೇಕು ಅಂತ ಹೇಳಿ ರಾಮವಿಲಾಸ್ ಪಾಸ್ವಾನ್ ಅವರು ರೆಸಲ್ಯೂಷನ್ ಮಾಡಿದ್ರೆ ಅದೇ ರೀತಿನೇ. ನಾನು ಬಿಟ್ರೆ ಯಾರಿದ್ರು ನಡ್ಸ್ಕೊಂಡು ಹೋಗೋರು ಇದ್ರೆ ಅವ್ರ ತರ ನಡ್ಸ್ಕೊಂಡು ಹೋಗ್ಲಿ, ಇದು ನನ್ನ ಸ್ವಂತ, ನಂದು ಇದು ಅನ್ನೋರು ಇಲ್ಲ. ನಮ್ಮ ದಲಿತ ಸೇನೆ ಈ ಕಾರ್ಯ ಇದು ಆ ರೀತಿ ಇರುತ್ತೆ.
ಧನ್ಯವಾದಗಳು ಮುನ್ನರಸಿಂಹ ಅವರಿಗೆ.
ಎಲ್ಲ ಜಾತಿ
ಮುನ್ನಡೆಸುವ
ಎಲ್ಲ ಜಾತಿಯ ಬಡವರೇ ಒಂದಾಗಿ ಸಾಮಾಜಿಕ ಸಮಾನತೆಗೆ ಮುಂದಾಗಿ.
ಬಟ್ ನೀವು ಹೇಳಿದ್ದು ಕರೆಕ್ಟ್ ಇದೆ. ದಲಿತ ಅನ್ನೋದನ್ನ ಸ್ಟಾರ್ಟಿಂಗ್ ಅಲ್ಲಿ ಬಂದಿದೆ ಅಲ್ವಾ, ದಲಿತ ಸೇನೆ ಸಿದ್ಧಾಂತನೇ ದಲಿತರಂದ್ರೇನೆ ಈಗ ಗೊತ್ತಿದೆ ಅಲ್ಲ ಅಲ್ಲ ಬಡವರು ಬಡತನದಿಂದ ಬಂದಿರೋಂಥ ದಲಿತರಿಗೆ
ಬಡವರು.
ಹೌದೌದು, ಹೋರಾಟಕ್ಕೆ ಯಾರು
ಹೋರಾಟ ಹೋರಾಟ ಮುಖಾಂತರ ಒಂದು ಸೈನ್ಯದಿಂದ ಹೋಗೋಣ ಅಂತ. ದಲಿತ ಸೇನೆ ಅಂದ್ರೆ ಸೇನೆದಿಂದನೇ ಒಂದು ಇದು ಮಾಡೋದು. ಈಗ ಮಿಲಿಟರಿ ಇದೆ ಇದಾರಲ್ಲ, ಸೇನೆ ಮಿಲಿಟರಿ ಸೇನೆ ಹೆಂಗಿರುತ್ತೆ ಆ ರೀತಿ ನಮ್ಮ ದಲಿತರಿಗೆ ನಾವು ಅನ್ಯಾಯ ಇದ್ದಾಗ ನಾವು ಸೇನೆ ಕಟ್ಕೊಂಡು ಹೋಗ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ದಲಿತ ಸೇನೆಯನ್ನ ಪ್ರಾರಂಭ ಮಾಡಿದರೆ ನಮ್ಮ ರಾಮವಿಲಾಸ್ ಪಾಸ್ವಾನ್ಜಿ ಅವರು.
ಸ್ನೇಹಿತರೆ, ಅದೇ ರೀತಿ ಏನು ಸರ್ಕಾರ ಆಗಲಿ, ಒಂದು ಆಡಳಿತ ವರ್ಗ ಆಗಲಿ, ಇವತ್ತು ಯಾವುದೇ ಒಂದು ಪೊಲೀಸ್ಗಾಗಲಿ, ಬೇರೆ ಯಾವುದೇ ಒಂದು ಶಕ್ತಿಗಳಿಗೆ ಇವತ್ತು ಭಯ ಪಡ್ತಾ ಇಲ್ಲ. ಕೇವಲ ಒಂದು ಸಂಘಟನೆಗಳು ಮಾತ್ರ ಭಯ ಬಿದ್ದು ಇವಾಗ ಒಳ್ಳೆ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಆಗಲಿ, ಯಾವುದೇ ಸರ್ಕಾರ ಆಗಲಿ, ದಲಿತ ಸಂಘಟನೆಗಳು ಯಾವ ರೀತಿ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ ಅಂತ ಭಯದಲ್ಲಿ ಕೆಲವೊಂದು ಕೆಲಸಗಳು ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ತಾ ಇರೋಂಥ ಸಿದ್ಧಾಂತಗಳ ಮೇಲೇ ಈ ಒಂದು ಸಂಘಟನೆ ನಾವು ಕೇಳಿದ್ದೀವಿ, ಮಾಡೋಣ ಅಂತ ಮುಂದೆ ಬಂದಿದ್ದೀವಿ.
ಎಸ್.
ಇದ್ರ ಬಗ್ಗೆ ಇನ್ಯಾರನ್ನ ಏನೋ ಕ್ಲಾರಿಫೈ ಮಾಡಂಗಿದ್ರೆ ದಯವಿಟ್ಟು.